ಹೇಳು ಮಗ.
ಕೋಳಿ.
ಕೋಳಿ ಅಲ್ಲ, ನಮಸ್ಕಾರ.
ಬಂತು.
ಹಾಂ ಮಾಮ ಹಂಗೆ ಬಂತ. ನಮಸ್ಕಾರ ಅನು, ನಮಸ್ಕಾರ ಅನು, ನಮಸ್ಕಾರ ನಮಸ್ಕಾರ.
ನಂಕಂಚ.
ಹೇ, ನೀ ಅಲ್ಲಿ ತೋರ್ಸೋದಲ್ಲ, ನೀ ಅಲ್ಲೋ ನಿತ್ಗ. ನಮಸ್ಕಾರ ನಮಸ್ಕಾರ ಹೇಳ. ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಹಾಂ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಮ್ಮನೆ ಕೋಳಿ ತೋರಿಸ್ತೆ ಬನ್ನಿ. ಹ್ಞೂ, ನಮ್ಮನೆ ಕೋಳಿ ತೋರಿಸ್ತೆ ಬನ್ನಿ. ಹಾಂ, ನಮ್ಮನೆ ಕೋಳಿ ತೋರಿಸ್ತೆ ಬನ್ನಿ.
ಕೋಳಿ ಚಾಚವಾ.
ಹಾಂ ಬಾ. ಎಲ್ಲಿ ಬರೋದು? ಹಾಂ ದೀಕ್ಷಿತ್ ಅಣ್ಣ.
ನಮಸ್ಕಾರ.
ಹಾಂ, ನಮ್ಮನೆ ಕೋಳಿ ತೋರಿಸ್ತೆ ಬನ್ನಿ ಹೇಳ.
ಕೋ ನಮ್ಮನೆ ಕೋಳಿ ತೋರಿಸ್ತೆ ಬನ್ನಿ.
ಹ್ಞೂ, ತಾಳೆ ತಾಳೆ. ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಏನು ಅಂತ ಹೇಳಿದ್ರೆ ಕೋಳಿ, ನಮ್ಮನೆ ಕೋಳಿ ತೋರಿಸ್ತಾವನೆ. ಇಲ್ಲಿ ನೋಡಿ ಮಕ್ಕಳೆಲ್ಲ ಬಂದಾರೆ ಇವಾಗ. ನೋಡಿ ಇವರೆಲ್ಲ ಬಿಡುಕ್ ಬಂದಿದ್ದಾರೆ. ಕೋಳಿ ಕೋಳಿ ಬಿಡುಕ್ ಬಂದಾರೆ. ಎರು ಬಂದದ್ದು ಇಲ್ಲಿ. ಮೊದಲು ಒಂದೆರಡು ಕೋಳಿ ಸಾಕಿದ್ದೆ, ಆನಂತರ ಇಲ್ಲಿ ಕೋಳಿ ಮಾಡಬೇಕು ಅಂತ ಹೇಳ್ಬಿಟ್ಟು ಕೋಳಿ ಸಾಕಿದೆ. ಇವಾಗ ಸುಮಾರು ಕೋಳಿ ಇದೆ, ಆ ಕೋಳಿಯನ್ನೆಲ್ಲ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಗೂಡನ್ನು ಮಾಡಿದ್ದೀನಿ. ಆದರೆ ಇದು ಗೂಡು ಸ್ವಲ್ಪ ಸಣ್ಣ ಆಯಿತು ನೋಡಿ. ಎಲ್ಲೊಂದು ಹೆಂಡತಿ ಇದೆ, ಬಿಡ್ತೀನಿ. ಇದು ಕಾವು ಬಂದದ್ದು. ಹೇ ಬರ. ಹ್ಞೂ, ಮೊಟ್ಟೆ ಹಾಕಲಿಲ್ಲ ಅದು, ಅದು ಕಾವು ಬಂದದ್ದು ನೋಡಿ. ಬಾ ಬಾ. ಹಾಂ ದೀಕ್ಷಿತ, ಕೋಳಿ ಬಿಡು ಬಗುತ್ತೆ. ಹಾಂ ಇದೆ ಹಾಕ್ತೀನಿ. ಹಾಂ ಬಿಡು. ನೋಡಿ ಈ ಕೋಳಿ ಬರುತ್ತೆ. ಇನ್ನು ಇದೇ ಥರ ಇನ್ನು ಆ ಕಡೆ ಒಂದು ಗೂಡಿದೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದು ಗೂಡಿದೆ. ಎಲ್ಲ ಬೆಳ್ಳು, ಕರಿತು, ಕೆಂಪು ಎಲ್ಲದೂ ಅದೇ. ಹ್ಞೂ, ಮತ್ತೆ ಬರ್ತಾ ಇದೆ. ಹಾಂ, ಏರು ಅದು. ಈ ಇಲ್ಲಿ ಬಿಡು ದೀಕ್ಷಿತ್, ಬಿಡು. ಸೌರು ಬಿಡು. ಆಚೆಗೆ ಹೋಗು, ಆಚೆಗೆ ಹೋಗು ಮಗ. ಏರು ಬಂದದ ಇಲ್ಲಿ. ಏನು ಕಚ್ಚುತ್ತ ಹಾಗೆ ನೋಡಿ, ಈ ಗೂಡಿನಲ್ಲಿದೆ.
ಕೋಳಿ ಬಂದಾಯ್ತು ಮಾಡಿ ಕೋಳಿ ಬಂದಾಯ್ತು. ಕಾಕ ಕಾಕ ನಾಲ್ಕು ಅದು ಬಂದ.
ಹ್ಞೂ, ಅಡ್ಡಿಲ್ಲ ಮಗ, ಒಳಗು ಒಳ. ನೋಡಿ ಇವಾಗ ಕೋಳಿ ಬಿಟ್ಟಿದ್ದೀನಿ, ಅದಕ್ಕೆ ಮೇವು ಹಾಕ್ಬೇಕಲ್ಲ. ನಾವು ಇಲ್ಲಿ ಜಾಸ್ತಿ ಅಂತ ಹೇಳಿದ್ರೆ ಭತ್ತ, ಬಾಜರು. ಇನ್ನು ಇದು ನಮ್ಮ ಅಣ್ಣ, ನಮ್ಮ ಅಣ್ಣನ ಮಗ ಇಲ್ಲಿ ನೋಡಿ, ಬೆಕ್ಕು ನಮ್ಮ ಮನೇದು.
ಬಂಡಿ ಬಾಲ ಇದು ಇವನು ಹೆಂಡ್ತಿ ಥರ ಮಾಡ್ತಾನೆ ಇವ, ಇಡೀ ಹೊತ್ತು ಹೆಕ್ಕಂಡೇ ಇರ್ತಾನೆ, ನೆಕ್ಕಂಡೇ ಇರ್ತಾನೆ. ಹ್ಞೂ ನಿಂಗೂ ಅದಕ್ಕೂ ಲೈಕ್ ಆಗೋದು, ಅದು ಕಚ್ಚುವುದಿಲ್ಲ, ಇವ್ನು ಬಿಡುವುದಿಲ್ಲ. ಆ ನಮೂನೆ ಇಡೀ ಹೊತ್ತು ಅದು ಈ ಕಡೆ ಈ ರೀತಿಯಾಗಿ ಇಡೀ ಹೊತ್ತು ಹಿಡ್ತಾ ಇರ್ತಾನೆ ಇವ. ಇವನೇ ಜಾಸ್ತಿ ನಮ್ಮ ಮನೆಗೆ ಬೆಕ್ಕನ್ನು ಹಿಡುವ ಇವ ಒಬ್ಬನೇ. ಹ್ಞೂ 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 ನೋಡಿ, ಇನ್ನು ಮೇವು ಹಾಕ್ಲಿಲ್ಲ ಅಂತ ಬಂತು, ಇವಾಗ ತಂದ. ಇಲ್ಲ ಇಲ್ಲ ಹಾಕು, ಇಲ್ಲ ಹಾಕಿ, ಸೈಡ್ ಹಾಕ್ಬೇಡ. ಹ್ಞೂ ಇಲ್ಲ ಇಲ್ಲ ಹಾಕು, ಬಿಡು ಬಿಡು ಬಿಡು. ಅಲ್ಲೊಂದು ಸ್ವಲ್ಪ ಹಾಕಿ, ಒಂದು ಒಂದೇ ಸಲ ಒಂದೇ ಬದಿಗೆ ಹಾಕಿದ್ರೆ ಕಚ್ಕಂತ. ನಾವೇನು ವೆರೈಟಿ ಮಾಡಲಿಲ್ಲ, ಎಲ್ಲ ಹಿಂಗೆ ನೋಡಿ ಎಲ್ಲ ಬಂತೀಗ. ನಾನು ಇದಕ್ಕೊಂದು ದಿನಕ್ಕೊಂದು ಎರಡು ಸಲ ಮೇವು ಎರಡು ಮೂರು ಸಲ ಮೇವು ಕೊಡ್ತೀನಿ. ಆನಂತರ ಬಿಟ್ಟಾಕಿಡುವುದಲ್ಲ, ಹೊರಗಡೆ ಮಿನ್ಕೊಂಡು ಬರತ್ತೆ. ಹ್ಞೂ ದೊಡ್ಡ ಹುಂಜ ಇಲ್ಲ, ದೊಡ್ಡ ಹುಂಜ ಮೊನ್ನೆ ಒಂದು ಎರಡು ಮೂರು ಇಟ್ಟು ಕೊಟ್ಟಾಕ್ದೆ. ಹ್ಞೂ
ಮುಂಜಾನೆ ಇಲ್ಲಿ.
ಹ್ಞೂ ಹೋಗು. ಇದಕ್ಕಿನ್ನೇ ಹೆಚ್ಚಿನದಾಗಿ ಯಾವ ಮೇವು ಹಾಕಿದ್ರೆ ಒಳ್ಳೇದು ನನಗೆ ಅಷ್ಟೊಂದು ಗೊತ್ತಿಲ್ಲ. ನಾವೆಲ್ಲ ಭತ್ತ, ಗೊಕ್ಕಿ ಏನು ಸಿಕ್ತು ಅದು, ಬಾಜರು, ಇವಾಗ ಇದೆಲ್ಲ ಹಾಕೋದು. ಆನಂತರ ಕೋಳಿ ಮರಿಗೆ ಬಂದು ಸ್ಟಾರ್ಟರ್ ಸ್ಪೀಡ್ ಹಾಕ್ತೀನಿ, ಸಣ್ಣ ಮರಿಗೆ. ಎಲ್ಲ ಜಾಸ್ತಿ ಕಚ್ಕಂತದ ಇದು. ಯಾವುದು ಸಪ್ರೇಟ್ ಎಲ್ಲ ಮಾಡಲಿಲ್ಲ, ಇರೋದಿಷ್ಟೇ ಕೋಳಿ. ಇವಾಗ ಕಮ್ಮಿ ಇದೆ, ಅಂದರೆ ಯಾವುದು ಮರಿ ಒಡಿಸ್ಲಿಲ್ಲ, ಅದು ಒಂದೇ ಮರಿ ಒಡಿಸಿದೆ, ಅದಲ್ಲೇ ಒಂದು ಮರಿ ಒಡಿಸಿದೆ ಅಷ್ಟೇ. ಹ್ಞೂ ನಾಟಿ ಕೋಳಿ ಅಂತ ಹೇಳಿದ್ರೆ ಎಲ್ಲರಿಗೂ ಇಷ್ಟ ಇರುತ್ತೆ. ನಮ್ಮ ನಾಟಿ ಕೋಳಿ ಫಾರ್ಮ್ ಲೆಕ್ಕ ಏನಿಲ್ಲ, ಮನೆಯಲ್ಲೇ ಸಾಕಿರೋದು. ಮರಿ ಐಂಟಿ ಇದು ಯಾವಾಗ ಒಂದೊಂದು ಮರಿ ಒಡಿಸಿದ್ರೆ ಜಾಸ್ತಿ ಇತ್ತು. ನೋಡಿ, ಐಂಟಿ ಒಳ್ಳೆ ಇತ್ತು, ಒಡಿಸೋದು ಒಂದೊಂದೇ ಮರಿ, ಒಂದು ಮರಿಗಿಂತ ಜಾಸ್ತಿ ಒಡಿಸೋದೇ ಇಲ್ಲ. ನೋಡಿ, ಇವಾಗ ಮನೆಗಿರೋ ಸ್ವಲ್ಪ ದೊಡ್ಡ ಹುಂಜ ಅಂದ್ರೆ ಇದೆ ಕಬರ್. ಬಾ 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 ಬಾ.
ಯಾವ್ಯಾವ ಜಾತಿ ಯಾವ್ಯಾವ ಕಲರ್ ಬರ್ತದಂತೆಲ್ಲ ಗೊತ್ತಿಲ್ಲ, ಒಟ್ಟು ಕೋಳಿ ಒಂದು ಸಾಕನ್ನ. ಹ್ಞೂ ಅಲ್ಲೊಂದು ಇತ್ತು, ಇನ್ನು ಮೊಟ್ಟೆ ಹಾಕೋಕೆ ಹೋಗ್ತದೆ. ಒಂದೆರಡು ಮೊಟ್ಟೆ ಹಾಕಿ ಕೂತ್ಕಾದ ಗೂಡು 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 ಒಳಗೆ. ಇನ್ನು ಮೊನ್ನೆ ಅಷ್ಟೇ ಕ್ಲೀನ್ ಮಾಡಿದ್ದೆ, ಏನು ಹಾಕಲಿಲ್ಲ, ಒಮ್ಮೆ ಹಾಕಬೇಕು ಇವಾಗ. ನೋಡಿ, ಒಂದ್ಸಲ ಮೇವು ಹಾಕಿದ ಕೂಡಲೇ ಎಲ್ಲ ತಿಂದ್ಕ ಆ ಕಡೆ ಈ ಕಡೆ ಹೋಯ್ತು. ಅಂದರೆ ಈ ಕಡೆ ಎಲ್ಲ ಮೇವಕ್ಕೆಲ್ಲ ಜಾಗ ಉಂಟಾ, ನಮ್ಗೆ ಇಲ್ಲಿ ಬಿಟ್ಟು ಸಾಕೋಕೆ ಒಳ್ಳೆ ಆಗತ್ತೆ. ಅದಕ್ಕೆ ನಾ ಇಲ್ಲಿ ಬೆಳಿಗ್ಗೆ ಇದನ್ನು ಒಂದೆರಡು ಸಲ ಒಂದು ಸಲ ಮೇವು ಕೊಟ್ಟು ಬಿಟ್ಬಿಡ್ತೀನಿ. ಆನಂತರ ಮಧ್ಯಾಹ್ನ ಎಲ್ಲ ಒಂದು ಸಲ ಬರುತ್ತೆ, ಆವಾಗೆಲ್ಲ ಒಂದು ಸಲ ಮತ್ತೆ ಮೇವು ಹಾಕ್ತೀನಿ. ಅನ್ನತ್ತ ತಿಂದು ತಿಂದ್ಕೊಂಡು ಹೋಗ್ಬಿಡುತ್ತೆ. ನೋಡಿ, ನ್ಯಾಚುರಲ್ ಆಗಿ ಯಾವ್ಯಾವ ಮೇವನ್ನು ಹಾಕ್ಬೋದು, ಭತ್ತ, ಅಕ್ಕಿ, ಹಾಗೆ ಬಾಜರ್. ಈಗೇನು ಬಾಜರ್ ಹಾಕ್ತಾ ಇದ್ದೀನಿ, ಬಾಜರ್ ಮತ್ತು ಸ್ಟಾರ್ಟರ್ ಸ್ಪೀಡ್ ಮರಿಗಳಿಗೆ ಹಾಕುವಂಥದ್ದು. ಇದೇ ರೀತಿಯಾಗಿ ನಮ್ಮ ಪ್ರಕೃತಿಯಲ್ಲಿ ಸಿಗುವಂತಹ ಬೇರೆ ಯಾವ್ದಾದ್ರು ಮೇವು ಅಂದರೆ ಈಗೇನಾದರೂ ಬೇರೆ ಎಲ್ಲರೂ ಕೋಳಿಯನ್ನು ಸಾಕಿರ್ತಾರೆ, ಕೆಲವೊಬ್ಬರು ಕೋಳಿಯನ್ನು ಸಾಕಿರ್ತಾರೆ, ಅದ್ರ ಬಗ್ಗೆ ಜಾಸ್ತಿ ಗೊತ್ತಿರುವಂಥವ್ರು ಈ ಒಂದು ವಿಡಿಯೋನ ನೋಡಿದ್ರೆ ದಯವಿಟ್ಟು ನನಗೆ ಕೂಡ ಹೇಳಿ, ನನಗೆ ಕಮೆಂಟ್ ಮಾಡಿ ಯಾವ್ಯಾವ ರೀತಿಯಾದಂಥ ಮೇವನ್ನು ಈ ಕೋಳಿಗಳಿಗೆ ಬಳಸ್ಬೋದು, ನಮಗೆ ಸಿಗುವಂಥ ಮೇವುಗಳನ್ನು ಅದನ್ನು ಸ್ವಲ್ಪ ತಿಳಿಸ್ಕೊಡಿ ಅಂತ ಹೇಳ್ತೀನಿ. ಈಗ ನಮಗೆಲ್ಲ ಜ್ವರ ಬಂದರೆ ನಾವು ಔಷಧಿಯನ್ನು ಹಾಸ್ಪಿಟ್ಲಿಗೆ ಹೋಗಿ ಇಲ್ಲ ಡಾಕ್ಟ್ರನ್ನ ನೋಡಿ ಅದನ್ನು ತೊಗೊಂಡು ಬಂದು ಇದು ಮಾಡ್ತೀವಿ. ಆದರೆ ಈ ಕೋಳಿಗಳಿಗೆ ಜ್ವರ ಬಂದರೆ ಈಗೇನು ಸ್ವಲ್ಪ ಗೊರೆ ಎಲ್ಲ ಬಂದಿದೆ. ಹಾಗೆ ನೀವು ನೀವು ನಿಮಗೇನಾದರೂ ಅದರ ಔಷಧಿ ಏನಾದರೂ ಗೊತ್ತಿದ್ದರೆ ನನಗೆ ಸ್ವಲ್ಪ ತಿಳಿಸ್ಕೊಡಿ, ಯಾಕಂತಂದ್ರೆ ನನಗೆ ಅದ್ರ ಬಗ್ಗೆ ಅಷ್ಟೇನು ಗೊತ್ತಿಲ್ಲ. ನೀವು ಕಮೆಂಟ್ ಮೂಲಕ ಸ್ವಲ್ಪ ತಿಳಿಸ್ಕೊಡಿ. ಹಾಗೆ ನೋಡಿ, ಕೋಳಿ ನಮ್ಮ ಮನೇಲಿ ಎರಡು ನಾಯಿ ಇದೆ. ಇದು ನೀನು, ಅದು ನಾನು. ಹೆಸರು ಚೆನ್ನಾಗಿದೆಯಾ? ಇದರ ಹೆಸರು ಬಂದು ನೀನು, ಇದರ ಹೆಸರು ಬಂದು ನಾನು. ಏನ್ರೋ ಏನ್ರೋ ಎಳ್ದ.
ನಾಟಿ ಕೋಳಿ ಸಾಕೋದು ಹೇಗೆ, ನಾಟಿ ಕೋಳಿ ಸಾಕುವಂಥ ವಿಧಾನ ಹೇಗೆ, ಬೇರೆ ಏನಾದ್ರು ವಿಧಾನ ಗೊತ್ತಿದ್ದರೆ ನೀವು ಹೇಳಿ ನನಗೆ. ನಾನು ಕೂಡ ನಾಟಿ ಕೋಳಿ ಸಾಕಬೇಕು ಮತ್ತು ಹೆಚ್ಚಾಗಿ ಸಾಕಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಹಾಗೆ ಶೇರ್ ಹಾಗೆ ಸಬ್ಸ್ಕ್ರೈಬನ್ನು ಮಾಡಿ ನನ್ನ ಚಾನಲನ್ನು ಅಂತ ಹೇಳ್ತೀನಿ. ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಈ ಕೋಳಿಗಳೆಲ್ಲ ಹೇಗಿವೆ ಅಂತ ಹೇಳ್ಬಿಟ್ಟು. ಧನ್ಯವಾದ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.